Hi, welcome to my channel Allrounder M. ನಂದಿನಿ ಭಾಗ 34ರಲ್ಲಿ ಕಥೆಯನ್ನ ಮುಂದುವರಿಸೋಣ. ಹೌದು ನಿವೇದಿತಾ, ಇವತ್ತು ಹಬ್ಬ ಅಲ್ವಾ, ಮನೆಗೆ ಯಾಕೆ ಹೋಗ್ಲಿಲ್ಲ ಎಂದು ಕೇಳಿದನು ರಾಜೇಶ್. ಅಂದ್ರೆ ಸರ್ ನನ್ನ ನೋಡ್ಕೋಬೇಕಲ್ವಾ ಎಂದು ಮೆಲ್ಲಗೆ ಅಂದಳು. ರಾಜೇಶ್ ನಗುತ್ತಾ ಪ್ರದೀಪ್ ಕಡೆ ನೋಡಿದನು. ಕೋಪವಾಗಿ ಒಂದು ಲುಕ್ ಕೊಟ್ಟನು ಪ್ರದೀಪ್. ನಿವೇದಿತಳ ಕಡೆ ತಿರುಗಿ, ಹಬ್ಬಕ್ಕೆ ಯಾರ್ಯಾರು ಬಂದಿದ್ದಾರೆ ಎಂದು ಕೇಳಿದನು ಪ್ರದೀಪ್. ನನ್ನ ತಂಗಿ ಗೌತಮ್ ಸರ್ ಸಹ ಹೋಗಿದ್ದಾರೆ ಎಂದು ನಿವೇದಿತಾ ಹೇಳಿದ ತಕ್ಷಣ ರಾಜೇಶ್ ಶಾಕ್ ಆಗಿ ಪ್ರದೀಪ್ ಕಡೆ ನೋಡಿದನು. ನಂದಿನಿ ಹೆಸರು ಕೇಳಿ ಪ್ರದೀಪ್ ಮುಖದಲ್ಲಿ ಭಾವನೆಗಳು ಬದಲಾಗುತ್ತಿರುವಾಗ ರಾಜೇಶ್ ಕೋಪದಿಂದ ನೋಡಿ, ಇಡಿಯಟ್, ನಂದಿನಿ ಬಗ್ಗೆ ತಿಳಿದುಕೊಳ್ಳುವುದಕ್ಕೇನಾ ನಿವೇದಿತಳ ಕಡೆ ನೋಡಿದ್ದು? ಇಲ್ಲಿರುವ ಹುಡುಗಿಯನ್ನ ಬಿಟ್ಟು ಆ ಹುಡುಗಿಯ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ? ಮತ್ತೆ ಏನೋ ಮಾಡುವ ಥರ ಇದ್ದಾನೆ. ದೇವರೇ, ಇವನ ಮನಸ್ಸು ತಂಗಿಯಿಂದ ಅಕ್ಕನ ಕಡೆಗೆ ಬದಲಾಗುವ ಥರ ಮಾಡು ಸ್ವಾಮಿ ಎಂದು ಮನಸ್ಸಿನಲ್ಲಿಯೇ ಬೇಡಿಕೊಂಡನು ರಾಜೇಶ್. ಪ್ರದೀಪ್ ನೋಡ್ದ, ನಿವೇದಿತಾ ಹಬ್ಬಕ್ಕೆ ಹೋಗದೆ ನಿನಗೋಸ್ಕರ ಇಲ್ಲೇ ಇದ್ದೋಗಿದ್ದಾಳೆ ಎಂದನು ರಾಜೇಶ್ ಪ್ರದೀಪ್ ಆಲೋಚನೆಗಳನ್ನ ಬೇರೆ ಕಡೆಗೆ ತಿರುಗಿಸಲು. ನಿವೇದಿತಾ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿಕೊಂಡಳು. ಪ್ರದೀಪ್ ಆಲೋಚನೆಗಳು ನಂದಿನಿ ಗೌತಮ್ ಸುತ್ತೂನೇ ಸುತ್ತುತ್ತಿವೆ. ಕರ್ಮ ಕಣ ತಂದೆ ಎಂದು ತಲೆ ಒಡೆದುಕೊಂಡು, ನಿವೇದಿತಾ ಎಲ್ಲ ಪ್ಯಾಕ್ ಮಾಡು, ನಾನು ಫಾರ್ಮಾಲಿಟೀಸನ್ನು ಪೂರ್ತಿ ಮಾಡಿ ವೀಲ್ ಚೇರ್ ತರಿಸುತ್ತೇನೆ ಎಂದು ಹೊರಗಡೆ ಹೋದನು. ನಂದಿನಿ ಗೌತಮ್ನನ್ನು ಹಸಿಮಣೆಯ ಮೇಲೆ ಕುಳಿಸಿ ಇಬ್ಬರಿಗೂ ಹೊಸ ಬಟ್ಟೆಗಳನ್ನು ಇಟ್ಟರು ವಿಶ್ವನಾಥ್ ಕಾವೇರಿ. ಗೌತಮ್ ಆಶೀರ್ವಾದ ತೆಗೆದುಕೊಳ್ಳಲು ಹೋದರೆ, ಅಯ್ಯೋ ಬೇಡಪ್ಪ ಎಂದು ದೂರ ಸರಿದಳು ಕಾವೇರಿ. ನಮ್ಮ ತಾಯಿಯ ನಂತರ ತಾಯಿಯ ಥರ ನೀವು, ನಿಮ್ಮ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು ಎಂದು ಗೌತಮ್ ಹೇಳಿದಾಗ ಕಾವೇರಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಇಬ್ಬರಿಗೂ ಅಕ್ಷತೆ ಕಾಳುಗಳನ್ನು ಹಾಕಿ ಸಂತೋಷದಿಂದ ಆಶೀರ್ವಾದ ಮಾಡಿದರು Vishwanath Kaveri. Purple colour kurta, white pyjama, ಕತ್ತಿನಲ್ಲಿ gold chain, ಕೈಗೆ ಬ್ರಾಸ್ಲೈಟ್, ಹಣೆಯಲ್ಲಿ ಸಣ್ಣದಾದ ಕುಂಕುಮ ಇಟ್ಕೊಂಡು ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತಿದ್ದಾನೆ ಗೌತಮ್. ನಂದಿನಿ ಎದೆಯ ಮೇಲೆ ಕೈ ಹಾಕಿಕೊಂಡು, ನೀವು ಈ ರೀತಿ ರೆಡಿಯಾದರೆ ಹುಡುಗಿಯರ ನೋಟದಿಂದ ನಿಮ್ಮನ್ನು ಕಾಪಾಡಿಕೊಳ್ಳುವುದು ಕಷ್ಟವೇ ಎಂದಳು ನಗುತ್ತಾ. ಗೌತಮ್ ನಗುತ್ತಾ ಅವಳ ಕಡೆ ನೋಡಿದನು. ಇವತ್ತು ನಾನು ನಿನ್ನನ್ನು ರೆಡಿ ಮಾಡಿಸ್ತೀನಿ, ಯಾವ ರೀತಿ ರೆಡಿ ಮಾಡಬೇಕು ಅಂತ ಹೇಳು ಸಾಕು ಎಂದನು. ಆಯ್ತು ಯಜಮಾನ್ರೇ ಎಂದು ನಗುತ್ತಾ ಸೀರೆ ಅವನಿಗೆ ಕೊಟ್ಟಳು. ಪಿಂಕ್ ಕಲರ್ ಬಾರ್ಡರ್, ನವಿಲು ಬ್ಲೂ ಸೀರೆ ಉಡಿಸಿ ನಂದಿನಿ ಹೇಳುತ್ತಿದ್ದರೆ ಕೊರಳಲ್ಲಿ ಹಾರಗಳು, ಕಿವಿಗಳಿಗೆ ಜುಮ್ಕಾಗಳು, ಹಣೆಯ ಮೇಲೆ ಬೈತಿಲೆ, ಕಣ್ಣುಗಳಿಗೆ ಕಾಡಿಗೆ, ಮುಖಕ್ಕೆ ಲೈಟ್ ಮೇಕಪ್, ತುಟಿಗಳಿಗೆ ಪಿಂಕ್ ಕಲರ್ ಲಿಪ್ಸ್ಟಿಕ್, ಕೈಗಳಿಗೆ ಮ್ಯಾಚಿಂಗ್ ಬಳೆಗಳು, ಸೊಂಟಕ್ಕೆ ಸಣ್ಣದಾದ ಡಾಬು, ತಲೆಗೆ ಹೂಗಳು ಮುಡಿಸಿ ನಂದಿನಿಯನ್ನ ಕನ್ನಡಿಯ ಮುಂದೆ ನಿಲ್ಲಿಸಿ ಅವಳ ಭುಜದ ಮೇಲೆ ತಲೆಯಿಟ್ಟು ಹೇಗೆ ರೆಡಿ ಮಾಡಿದ್ದೀನಿ ಎಂದು ಕಣ್ಣೆಗರಾಕಿದನು.
ನಂದಿನಿ ತನ್ನನ್ನು ತಾನು ನೋಡಿಕೊಂಡು ಆಶ್ಚರ್ಯಪಟ್ಟಳು. ನನಗಿಂತ ಚೆನ್ನಾಗಿ ನೀವು ರೆಡಿ ಮಾಡಿಸಿದ್ದೀರಾ ಎಂದು ನಗುತ್ತಾ ಅವನ ಕಡೆ ತಿರುಗಿ ಹಗ್ ಮಾಡಿಕೊಂಡಳು. ಏನೋ ಒಂದು ಕಡಿಮೆಯಾಗಿದೆ ಎಂದನು ಅವಳನ್ನು ಸ್ವಲ್ಪ ದೂರ ಸರಿಸಿ. ಏನದು? ಎಲ್ಲವೂ ಕರೆಕ್ಟಾಗಿ ಇದಾವೆ ಎಂದು ನಂದಿನಿ ಹೇಳುತ್ತಿದ್ದರೆ ಕೊನೆಯ ಬೆರಳಿನಲ್ಲಿ ಅವಳ ಕಣ್ಣಿಂದ ಕಾಡಿಗೆ ತೆಗೆದು ಕೆಳಗೆ ಸ್ವಲ್ಪ ಬಗ್ಗಿ ಅವಳ ಕಾಲನ್ನು ಕೈಗೆ ತೆಗೆದುಕೊಳ್ಳಲು ಹೋದರೆ ಅವಳು ಹಿಂದಕ್ಕೆ ಸರಿದಳು. ಇಲ್ಲಿ ಕೊಡು ಎಂದು ಕಾಲನ್ನು ಕೈಗೆ ತೆಗೆದುಕೊಂಡು ಪಾದಕ್ಕೆ ಚುಕ್ಕೆ ಇಟ್ಟನು. ನಂದಿನಿ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟಳು. ಲವ್ you Gautam ಎಂದು ಅವನ ತುಟಿಗಳ ಮೇಲೆ ಮುತ್ತಿಟ್ಟು ನಗುತ್ತಾ ಹೊರಗಡೆಗೆ ಓಡಿ ಹೋದಳು. ಗೌತಮ್ ನಂದಿನಿಯ ಕಡೆ ನೋಡಿ ನಕ್ಕು ಹೊರಗಡೆ ಬಂದನು. ಕಾವೇರಿ ನಂದಿನಿಯ ಕೈಗೆ ಪೂಜೆಯ ತಟ್ಟೆ ಕೊಟ್ಟಳು. ನಂದಿನಿ ಪೂಜೆ ತಟ್ಟೆ ಕೈಯಲ್ಲಿ ಹಿಡಿದುಕೊಂಡು ನಡೆಯುತ್ತಿದ್ದರೆ ಮಹಾಲಕ್ಷ್ಮಿ ಥರ ಕಾಣುತ್ತಿರುವ ನಂದಿನಿಯನ್ನ ರೆಪ್ಪೆ ಆಡಿಸದೆ ನೋಡುತ್ತಾ ವಿರಾಟ್ ಹಾಗೂ ವಿಶ್ವನಾಥರವರ ಜೊತೆ ದೇವಸ್ಥಾನಕ್ಕೆ ಹೋಗುತ್ತಿದ್ದಾನೆ ಗೌತಮ್. ಎಲ್ಲರೂ ದೇವಸ್ಥಾನದ ಬಳಿ ಹೋಗಿ ಹಾಡುಗಳು ಹಾಡುತ್ತಾ ಕೋಲಾಟ ಹಾಕುತ್ತಿದ್ದರೆ ನಂದಿನಿಯೂ ಸಹ ಅವರ ಜೊತೆ ಬೆರಿತು ಡ್ಯಾನ್ಸ್ ಮಾಡುತ್ತಿದ್ದರೆ ಗೌತಮ್ ಪಕ್ಕದಲ್ಲೇ ನಿಂತು ಕೈಗಳು ಕಟ್ಟಿಕೊಂಡು ಮುಗುಳ್ನಗೆಯುತ್ತಾ ನೋಡುತ್ತಿದ್ದಾನೆ. ನಂದಿನಿಯ ಆಟಪಾಠಗಳನ್ನು ಗೌತಮ್ ನೋಡುತ್ತಿರುವ ನೋಟವನ್ನು ಅವರಿಗೇ ಗೊತ್ತಿಲ್ಲದೆ ವಿಡಿಯೋ ಮಾಡಿದನು ವಿರಾಟ್. ಪ್ರದೀಪ್ನನ್ನು ಡಿಸ್ಚಾರ್ಜ್ ಮಾಡಿ ಪ್ರದೀಪ್ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಬಂದನು ರಾಜೇಶ್. ನಿವೇದಿತಾ ಬರುವುದಕ್ಕೆ ಹೋಗುವುದಕ್ಕೆ ಚೆನ್ನಾಗಿರುತ್ತದೆಂದು ಬೇಕಾಗಿಯೇ ಮನೆಗೆ ಕರೆದುಕೊಂಡು ಹೋಗದೆ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಬಂದನು. ಬೆಡ್ಡನ್ನು ನೀಟಾಗಿ ಹಾಕಿ ಪ್ರದೀಪ್ನನ್ನು ಬೆಡ್ ಮೇಲೆ ಮಲಗಿಸಿದರು. ನಿವೇದಿತಾ, ನಾನು ಹೋಗಿ ತಿನ್ನುವುದಕ್ಕೆ ತೆಗೆದುಕೊಂಡು ಬರುತ್ತೇನೆ ಎಂದು ರಾಜೇಶ್ ಹೊರಗಡೆಗೆ ಹೋದನು. ನಿವೇದಿತಾ ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡು ವಿರಾಟ್ ಕಳಿಸಿದ್ದ ಫೋಟೋಸ್ ವಿಡಿಯೋಸನ್ನೆಲ್ಲ ನೋಡುತ್ತಾ ನಗುತ್ತಿದ್ದಳು. ನಿವೇದಿತಾ, ವಾಟರ್ ಎಂದು ಪ್ರದೀಪ್ ಕೂಗುವಷ್ಟರಲ್ಲಿ ಓಕೆ ಸರ್ ಎಂದು ಫೋನ್ ಹಾಗೆಯೇ ಚೇರಿನ ಮೇಲೆ ಇಟ್ಟು ಹೊರಗಡೆಗೆ ಹೋದಳು ನಿವೇದಿತಾ. ಸಡನ್ನಾಗಿ ಫೋನಿನ ಕಡೆ ನೋಡಿದ ಪ್ರದೀಪ್ ನಂದಿನಿ ವಿಡಿಯೋ ಕಾಣಿಸುವಷ್ಟರಲ್ಲಿ ಮುಖ ಇದ್ದಕ್ಕಿದ್ದಂತೆ ಹರಳಿತು. ಮನಸ್ಸು ಇರಲಾರದೆ ಟಕ್ ಎಂದು ಫೋನ್ ಕೈಗೆ ತೆಗೆದುಕೊಂಡು ವಿಡಿಯೋ ಮೇಲೆ ಕ್ಲಿಕ್ ಮಾಡಿದನು. ನಂದಿನಿ ಕೋಲಾಟ ಹಾಕಿದ ಡ್ಯಾನ್ಸ್ ಅದು. ನಂದಿನಿಯನ್ನ ನೋಡಿದ ತಕ್ಷಣ ಅವನ ಮನಸ್ಸಿಗೆ ಏನೋ ಒಂಥರ ಅನಿಸಿ ಪಕ್ಕದಲ್ಲಿ ನಗುತ್ತಾ ನಿಂತುಕೊಂಡ ಗೌತಮ್ನನ್ನು ನೋಡಿದ ತಕ್ಷಣ ಪ್ರದೀಪ್ ಮುಖ ಕೋಪದಿಂದ ಕೆಂಪೇರಿತು. ನಂದಿನಿಯ ಜೊತೆ ತನ್ನ ಮದುವೆ ನಿಲ್ಲಿಸಿದ್ದು, ತನ್ನನ್ನು ಸಾಯುವ ಥರ ಒಡೆದಿದ್ದು, ಇವೆಲ್ಲ ಕಣ್ಣ ಮುಂದೆ ಬಂದು ಅವನ ತಲೆಯೆಲ್ಲ ತಿರುಗುವ ಥರ ಅನಿಸಿ ತಲೆ ಹಿಡಿದುಕೊಂಡು ಪಕ್ಕದಲ್ಲಿರುವ ವೈನ್ ಬಾಟಲ್ ಕಬೋರ್ಡ್ ಓಪನ್ ಮಾಡಿ ಫುಲ್ ಬಾಟಲ್ ಕೈಗೆ ತೆಗೆದುಕೊಂಡು ನಂದಿನಿಯ ರೂಪವನ್ನು ನೆನೆಸಿಕೊಳ್ಳುತ್ತಾ ಘಟಘಟ ಎಂದು ಕುಡಿದಾಕಿ ಮತ್ತೊಂದು ಬಾಟಲ್ ಕೈಗೆ ತೆಗೆದುಕೊಂಡು ಕುಡಿಯುತ್ತಿದ್ದಾನೆ. ವಾಟರ್ ಬಾಟಲ್ ತೆಗೆದುಕೊಂಡು ಒಳಗೆ ಬಂದ ನಿವೇದಿತಾ ಪ್ರದೀಪ್ ಕೈಯಲ್ಲಿ ಬಾಟಲ್ ನೋಡಿ ಶಾಕ್ ಆದಳು.
ಸರ್, ಏನ್ ಮಾಡ್ತಿದ್ದೀರಾ? ನೀವು ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಕಿತ್ತುಕೊಂಡಳು. ಅಷ್ಟೊತ್ತಿಗೆ ಪ್ರದೀಪ್ಗೆ ನಶೆ ಏರಿ ಕಣ್ಣುಗಳು ತಿರುಗುತ್ತಿವೆ. ಸರ್, ಏನಿದು? ಡಾಕ್ಟರ್ ಮತ್ತೆ ಮತ್ತೆ ಹೇಳಿದರಲ್ವಾ ನೋ ಆಲ್ಕೋಹಾಲ್ ಅಂತ ಎಂದು ನಿವೇದಿತಾ ಆಂದೋಲನ ಪಡುತ್ತಾ ಕೇಳುತ್ತಿದ್ದರೆ ನಂದಿನಿಯ ಆಲೋಚನೆಗಳಿಂದ ತುಂಬಿ ಹೋಗಿರುವ ಪ್ರದೀಪ್ಗೆ ನಿವೇದಿತಾ ನಂದಿನಿಯ ಥರ ಕಾಣಿಸುತ್ತಿದ್ದಾಳೆ. ನಂದು, ನಂದು, ನೀನು ನನಗೋಸ್ಕರ ಬಂದೀಯಾ ಎಂದು ಪ್ರದೀಪ್ ಮತ್ತಾಗಿ ಹೇಳುತ್ತಿದ್ದರೆ ನಿವೇದಿತಾ ಆಶ್ಚರ್ಯದಿಂದ ನೋಡುತ್ತಿದ್ದಾಳೆ. ಸರ್, ನಾನು ಎಲ್ಲಿಗೂ ಹೋಗಲಿಲ್ಲ, ಇಲ್ಲೇ ಇದ್ದೇನೆ, ನೀವು ಮಲಗಿಕೊಳ್ಳಿ ಎಂದು ಮಲಗಿಸಲು ಹೋದಳು. ಪ್ರದೀಪ್ ನಂದಿನಿ ಅಂತ ಅಂದುಕೊಂಡೇ ನಿವೇದಿತಳ ಕೈ ಹಿಡಿದುಕೊಂಡು love you Nandu, love you so much ಎಂದು ಅವನ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಿದ್ದರೆ ನಿವೇದಿತಳಿಗೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗದೆ ಹಾಗೇ ನೋಡುತ್ತಿದ್ದಾಳೆ. ನಂದು, ನಂದು ಎಂದು ಮತ್ತಾಗಿ ಕರೆಯುತ್ತಾ ನಿವೇದಿತಳ ಮುಖವನ್ನ ಅವನ ಮುಖಕ್ಕೆ ಹತ್ತಿರವಾಗಿ ಎಳೆದುಕೊಳ್ಳುವಷ್ಟರಲ್ಲಿ ನಿವೇದಿತ ಭಯಪಟ್ಟು, ಸರ್ ಏನ್ ಮಾಡ್ತಿದ್ದೀರಾ, ಬಿಡ್ರಿ ಎಂದು ಗಾಬರಿಯಿಂದ ಅವನಿಂದ ದೂರ ಹೋಗಲು ಪ್ರಯತ್ನಿಸಿದಳು. ಮತ್ತಲ್ಲೇ ಇದ್ದ ಪ್ರದೀಪ್ ಆಲೋಚನೆಯ ವಿವೇಚನೆ ಇಲ್ಲದೆ ತನ್ನ ಕಣ್ಣುಗಳ ಮುಂದೆ ಇರುವುದು ನಿವೇದಿತಾ ಎನ್ನುವ ವಿಷಯ ಗುರುತಿಸದೆ ಕೈತುಂಬ ರಕ್ತ ಸೋರುತ್ತಿದ್ದರೂ ಅವಳನ್ನ ಬಿಡದೆ ಮೇಲಕ್ಕೆ ಎಳೆದುಕೊಂಡು ತುಟಿಗಳ ಮೇಲೆ ಮುತ್ತಿಡಲು ಹೋದನು. ಏನು ನಡೆಯುತ್ತಿದೆ ಎಂದು ಅರ್ಥವಾಗಿ ನಿವೇದಿತಾ ಅವಳ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಪ್ರದೀಪ್ನನ್ನು ತಳ್ಳುತ್ತಿದ್ದರೂ ಅವನ ಹಿಡಿತದ ಮುಂದೆ ಅವಳ ಶಕ್ತಿ ಸೋತಿತು. ಒಂದು ಕೈಯಲ್ಲಿ ಅವಳ ಸೊಂಟವನ್ನು, ಮತ್ತೊಂದು ಕೈಯಿಂದ ಅವಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ಅವನ ಆ ಕೆಲಸಕ್ಕೆ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಹಾಗೆ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆ. ಆದರೆ ಅವನು ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡು ಮುತ್ತಿನ ತೀವ್ರತೆ ಹೆಚ್ಚಿಸಿ 2 ನಿಮಿಷಗಳ ನಂತರ ಅವಳನ್ನ ಬಿಟ್ಟು ಮತ್ತಾಗಿ ಬೆಡ್ ಮೇಲೆ ಬಿದ್ದೋದನು. ನಿವೇದಿತಳಿಗೆ ಅಷ್ಟೊತ್ತಿಗೆ ಮೈಯೆಲ್ಲ ಬೆವರು ಹಿಡಿದಿತ್ತು. ತಕ್ಷಣವೇ ಅವನ ಬೆಡ್ಡಿಂದ 4 ಹೆಜ್ಜೆ ಹಿಂದೆ ಸರಿದು ನಿಂತು ತನ್ನ ತುಟಿಗಳನ್ನು ಕೈಯಿಂದ ಉಜ್ಜಿ ನೋಡಿಕೊಂಡು ಪ್ರದೀಪ್ ಕಡೆ ನೋಡಿದಳು. ಕುಡಿದ ಮತ್ತಿನಲ್ಲಿ ಪ್ರಶಾಂತವಾಗಿ ಮಲಗಿಕೊಂಡಿದ್ದಾನೆ. ನಿವೇದಿತಳ ಮೈಂಡೆಲ್ಲ ಹೆಪ್ಪುಗಟ್ಟಿದಂತಾಗಿದೆ. ಶಾಕ್ನಿಂದ ಇನ್ನೂ ಹೊರಗೆ ಬರಲಾಗಲಿಲ್ಲ. ಇನ್ನ ಒಂದು ಕ್ಷಣವೂ ಅಲ್ಲಿ ನಿಲ್ಲಲಾರದೆ ಹೊರಟು ಹೋಗುವುದಕ್ಕೆ ಫಾಸ್ಟ್ ಆಗಿ ಹೊರಗಡೆಗೆ ಬಂದ ನಿವೇದಿತಾ ತಾನು ಹೊರಟು ಹೋದರೆ ಪ್ರದೀಪ್ ಒಬ್ಬನೇ ಇರುತ್ತಾನೆ ಎಂದು ನೆನಪಿಗೆ ಬಂದು ಹಿಂದಕ್ಕೆ ಬಂದು ರೂಮಿನ ಹೊರಗಡೆ ಇದ್ದ ಟೇಬಲ್ ಮೇಲೆ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದಾಳೆ. ಆಗ ತಾನೇ ಒಳಗಡೆಗೆ ಬಂದ ರಾಜೇಶ್, ನಿವೇದಿತಾ ಕಮ್ ಡಿನ್ನರ್ ಮಾಡೋಣ ಎಂದು ಕರೆಯುತ್ತಿದ್ದರೆ ನನಗೆ ಲೇಟ್ ಆಗುತ್ತೆ ಸರ್ ಎಂದು ಫಾಸ್ಟ್ ಆಗಿ ಹೊರಟು ಹೋದಳು. ನಿವೇದಿತಾ ಎಂದು ರಾಜೇಶ್ ಕರೆಯುತ್ತಿದ್ದರೂ ನಿಲ್ಲದೆ ಹೊರಟು ಹೋಗಿದ್ದರಿಂದ ಏನಾಗಿದೆ ಈ ಹುಡುಗಿಗೆ ಅಂತ ಅಂದುಕೊಳ್ಳುತ್ತಾ ಪ್ರದೀಪ್ ರೂಮಿಗೆ ಬಂದ ರಾಜೇಶ್ ಬಾಯಿ ತೆಗೆದನು. ಅಸ್ತವ್ಯಸ್ತವಾಗಿದ್ದ ಬೆಡ್ ಮೇಲೆ ಎಂಟಿ ವೈನ್ ಬಾಟಲ್ ಬಿದ್ದಿತ್ತು. ಅರ್ಧಕ್ಕಿಂತಲೂ ಕಡಿಮೆ ಇರುವ ಮತ್ತೊಂದು ಬಾಟಲ್ ಟೇಬಲ್ ಮೇಲೆ ಇಟ್ಟಿತ್ತು.
ಆ ಬಾಟಲ್ ಕಡೆ ಅನುಮಾನದಿಂದ ನೋಡುತ್ತಾ ಪ್ರದೀಪ್ ಕಡೆ ನೋಡಿದನು. ಪ್ರದೀಪ್ ಕೈನ ಕಟ್ಟು ರಕ್ತದಿಂದ ಒದ್ದೆಯಾಗಿ ಅವನ ಶರ್ಟ್ ಮೇಲೆ ಬೆಡ್ಶೀಟ್ ಮೇಲೆ ಬ್ಲಡ್ ಡ್ರಾಪ್ಸ್ ಬಿದ್ದಿದ್ದರಿಂದ ಗಾಬರಿಯಿಂದ, ಲೋ ಪ್ರದೀಪ್, ಕೈಗೆ ಏನಾಯಿತೋ, ಎದ್ದೇಳೋ ಎಂದು ಕರೆಯುತ್ತಿದ್ದರೂ ಯಾವುದೇ ರಿಯಾಕ್ಷನ್ ಇಲ್ಲದೇ ಇದ್ದಿದ್ದರಿಂದ ಆಗಲೇ ಮಲಗಿಕೊಂಡನಾ? ಈ ಬಾಟಲ್ಸನ್ನು ಯಾರು ತೆಗೆದರು? ಇವನೇನಾದರೂ ಕುಡಿದನಾ ಏನು ಎಂದು ಪ್ರದೀಪ್ ಬಳಿ ಬಂದು ಸ್ಮೆಲ್ ನೋಡಿದ ತಕ್ಷಣ ಅರ್ಥವಾಯಿತು ರಾಜೇಶ್ಗೆ. ಲೋ ಪ್ರದೀಪ್ ಎಂದು ಕರೆಯುತ್ತಾ ಅವನ ಕೆನ್ನೆಗೆ ಗಟ್ಟಿಯಾಗಿ ಒಡೆಯುತ್ತಿದ್ದರೂ ಪ್ರದೀಪ್ ಎದ್ದೇಳಲೇ ಇಲ್ಲ. ತಾನು ತಂದಿದ್ದ ಫುಡ್ ಟೇಬಲ್ ಮೇಲೆ ಇಟ್ಟು ಕೈನ ಕಟ್ಟು ಬಿಚ್ಚಿ ಡ್ರೆಸ್ಸಿಂಗ್ ಮಾಡಿ ಮತ್ತೆ ಕಟ್ಟು ಕಟ್ಟಿದನು. ನಾನು ಹೋಗುವ ಮುಂಚೆ ಚೆನ್ನಾಗಿಯೇ ಇದ್ನಲ್ಲ, ಇಷ್ಟರಲ್ಲೇ ಏನಾಯಿತು ಇವನಿಗೆ ಎಂದು ದುಃಖದಿಂದ ತಲೆ ಹಿಡಿದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡನು. ನಿವೇದಿತಾ ಡಲ್ಲಾಗಿ ಹೋಗಿದ್ದು ನೆನಪಿಗೆ ಬಂದು, ಆ ಹುಡುಗಿ ಆ ರೀತಿ ಹೋಗುವುದಕ್ಕೆ ಕಾರಣ ಇವನೇನಾ? ಕುಡಿದು ಏನಾದರೂ ಮಾಡಲು ಹೋದನಾ, ಇಲ್ಲ ಮಾಡಿದನಾ? ಓ ಮೈ ಗಾಡ್, ಏನು ನಡೆದಿದೆ? ಏನು ಅರ್ಥವಾಗದೆ ಹುಚ್ಚು ಹಿಡಿದಂಗೆ ಆಗುತ್ತಿದೆ ರಾಜೇಶ್ಗೆ. ಏನೋ ನಡೆದಿದೆ, ಇವರಿಬ್ಬರಿಗೆ ಮಾತ್ರ ಗೊತ್ತು. ನಿವೇದಿತಳನ್ನ ಕೇಳಿದ್ರೆ? ಆದರೂ ನಿವೇದಿತಳನ್ನ ಏನಂತ ಕೇಳುವುದು? ನಿಮ್ಮಿಬ್ಬರ ಮಧ್ಯ ಏನಾದರೂ ನಡೀತಾ ಅಂತನಾ? ಇಲ್ಲ ಇವನು ನಿನ್ನನ್ನ ಏನಾದರೂ ಅಂದನ ಅಂತನಾ? ಚೀಚಿ, ಆ ರೀತಿ ಕೇಳಿದ್ರೆ ದರಿದ್ರವಾಗಿರುತ್ತೆ. ನಿವೇದಿತಳನ್ನ ಕೇಳಲಾರನು. ಇವನು ಎದ್ದರೆ ವಿನಃ ಏನೂ ಗೊತ್ತಾಗುವುದಿಲ್ಲ. ಏನು ಮಾಡಿದನೋ ಏನೋ ಈ ದರಿದ್ರನು ಎಂದು ಪ್ರದೀಪ್ ಕಡೆ ಕೋಪವಾಗಿ ನೋಡಿದನು. ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಹಸಿಯುತ್ತಿದ್ದುದರಿಂದ ಇವರಿಬ್ಬರನ್ನ ಒಂದುಗೂಡಿಸಬೇಕಾದರೆ ಮೊದಲು ನನಗೆ ಶಕ್ತಿ ಬೇಕು ಅಲ್ವಾ ಅಂತ ಅಂದುಕೊಂಡು ನಿಟ್ಟುಸಿರು ಬಿಡುತ್ತಾ ತಿನ್ನಬೇಕು ಅಂತ ಇಲ್ಲದಿದ್ದರೂ ಸ್ವಲ್ಪ ತಿಂದು ಪ್ರದೀಪ್ ಪಕ್ಕದಲ್ಲಿ ಮಲಗಿಕೊಂಡನು. ತನ್ನ ರೂಮಿಗೆ ಹೋದ ನಿವೇದಿತಾ ಬ್ಯಾಗ್ ಬೆಡ್ ಮೇಲೆ ಬಿಸಾಕಿ ಬೆಡ್ ಮೇಲೆ ತಲೆ ಹಿಡಿದುಕೊಂಡು ಕುಳಿತುಕೊಂಡಳು. ಪ್ರದೀಪ್ ತನ್ನನ್ನ ಬಲವಂತವಾಗಿ ಕಿಸ್ ಮಾಡುವುದು ಕಣ್ಣ ಮುಂದೆ ಮೆದಲುತ್ತಿದ್ದರೆ ಸರಿ ಯಾಕೆ ಆ ರೀತಿ ಮಾಡಿದರು? ಅಷ್ಟೊತ್ತಿನ ತನಕ ಚೆನ್ನಾಗಿದ್ದವರು ಸಡನ್ ಆಗಿ ಕುಡಿದು ಆಗ್ಯಾಕೆ ಬಿಹೇವ್ ಮಾಡಿದರು? ನಂದು, I love you ಎಂದ ಪ್ರದೀಪ್ ಮಾತುಗಳು ನೆನಪಿಗೆ ಬಂದು, ಅಂದ್ರೆ ಸರ್ ನನ್ನನ್ನು ಲವ್ ಮಾಡ್ತಿದ್ದಾರಾ? ಒಂದು ವೇಳೆ ನನ್ನನ್ನು ಲವ್ ಮಾಡಿದ್ರೆ ನನಗೆ ಹೇಳಬಹುದಲ್ವಾ? ಯಾಕೆ ಹೇಳಲಿಲ್ಲ? ಹೇಳಿದರೆ ನಾನೀಗ ಒಪ್ಪಿಕೊಳ್ಳುತ್ತೇನೋ ಇಲ್ಲವೋ ಅಂತ ಸುಮ್ಮನೆ ಆಗ್ಬಿಟ್ರಾ? ಒಂದು ವೇಳೆ ನಿಜವಾಗಲೂ ಪ್ರೀತಿ ಇದ್ದರೂ ನನ್ನ ಇಷ್ಟದ ಜೊತೆ ಕೆಲಸವಿಲ್ಲದೆ ಆ ರೀತಿ ಬಲವಂತವಾಗಿ ಕಿಸ್ ಮಾಡುವುದು ಕರೆಕ್ಟ್ ಅಲ್ಲ. ಆಲೋಚನೆಗಳಿಂದ ಹುಚ್ಚು ಹಿಡಿದಂಗೆ ಆಗುತ್ತಿದೆ ನಿವೇದಿತಳಿಗೆ. ಮೊದಲ ರಾತ್ರಿಯಾದರೂ ಆಗಲಿ, ಮೊದಲ ಮುತ್ತಾದರೂ ಆಗಲಿ, ಮದುವೆ ಮಾಡಿಕೊಳ್ಳುವ ಹುಡುಗನ ಜೊತೆನೇ ಎಂದು ಮೌಲ್ಯಗಳು ಪದ್ಧತಿಗಳನ್ನು ತುಂಬಿಕೊಂಡು ಇಲ್ಲಿಯ ತನಕ ಯಾವ ಗಂಡಸನನ್ನು ಹತ್ತಿರಕ್ಕೆ ಬರಲಿಸಲಿಲ್ಲ.
27 ವರ್ಷದ ಕನ್ಯತ್ವ, ಅದರಲ್ಲೂ ಇಷ್ಟಪಟ್ಟವನು ಇಟ್ಟ ಮೊದಲ ಮುತ್ತು. ಆದರೆ ಅವಳ ಮನಸ್ಸು ಸಂತೋಷಕ್ಕೆ ಬದಲು ಏನೋ ಗೊತ್ತಿಲ್ಲದ ದುಃಖದಿಂದ ತುಂಬಿ ಹೋಗಿದೆ. ಎದ್ದು ಮಿರರ್ ಮುಂದೆ ನಿಂತುಕೊಂಡು ತನ್ನ ಮುಖವನ್ನು ಮಿರರ್ನಲ್ಲಿ ನೋಡಿಕೊಂಡಳು. ಪ್ರದೀಪ್ ಫೋರ್ಸ್ ಆಗಿ ಕಿಸ್ ಮಾಡಿದ್ದರಿಂದ ತುಟಿಗೆ ಸ್ವಲ್ಪ ಗಾಯವಾಗಿತ್ತು. ಮನಸ್ಸಿಗೆ ಏನೋ ಒಂಥರ ಅನಿಸಿತು. ಲಿಪ್ ಬಾಂಬ್ ಅನ್ನು ತೆಗೆದುಕೊಂಡು ಲಿಪ್ಸಿಗೆ ಅಪ್ಲೈ ಮಾಡಿ ಬೆಡ್ ಮೇಲೆ ಮಲಗಿಕೊಂಡು ಶೂನ್ಯವಾಗಿ ನೋಡುತ್ತಾ ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟಳು. ಪ್ರದೀಪ್ ಅಂದ್ರೆ ನಿವೇದಿತಳ ಮನಸ್ಸಿನಲ್ಲಿ ಪ್ರೀತಿ ಇದ್ದರೂ ಅವನು ಆ ರೀತಿ ಪ್ರವರ್ತಿಸಿದ್ದು ನಿವೇದಿತಳಿಗೆ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಅವಳ ಕಣ್ಣುಗಳಿಂದ ಬರುತ್ತಿರುವ ಕಣ್ಣೀರು ದಿಂಬನ್ನ ನೆನೆಸಿಬಿಟ್ಟವು. ದೇವಸ್ಥಾನದಲ್ಲಿ ಪೂಜೆ ಆಟಪಾಠಗಳು ಎಲ್ಲ ಮುಗಿದು ಎಲ್ಲರೂ ಮನೆಗಳಿಗೆ ಹೊರಟರು. ಊಟ ಮಾಡಿ ಅವರವರ ರೂಮುಗಳಿಗೆ ಅವರು ಹೊರಟರು. ನಂದಿನಿ ಗೌತಮ್ನ ಅಪ್ಪುಗೆಯಲ್ಲಿ ಸೇರಿ ಬೆಚ್ಚಗೆ ತನ್ನ ಫೋನ್ಗೆ ವಿರಾಟ್ ಕಳುಹಿಸಿದ್ದ ತನ್ನ ವಿಡಿಯೋಸ್ ಹಾಗೂ ಫೋಟೋಸನ್ನು ನೋಡುತ್ತಾ ಖುಷಿ ಪಡುತ್ತಿದ್ದಳು. ನಂದು, ನೀನು ಮೇಲಕ್ಕೆ ಕಾಣಿಸುವುದಿಲ್ಲ, ಆದರೆ ಎಲ್ಲ ಕಲೆಗಳು ಇದ್ದಾವೆ ಕಣ ನಿನ್ನ ಬಳಿ. ಟ್ರೆಡಿಷನಲ್ ಡ್ಯಾನ್ಸ್ ಮಾತ್ರ ಬರುತ್ತೆ ಅಂತ ಅಂದುಕೊಂಡಿದ್ದೆ, ವೆಸ್ಟರ್ನ್ ಮಾಸ್ ಡ್ಯಾನ್ಸ್ ಎಲ್ಲವನ್ನೂ ಅದರ್ಸ್ ಅನಿಸ್ಬಿಟ್ಟೆ ಎಂದನು ಅವಳ ಕಡೆ ತಿರುಗಿ ಮಲಗಿಕೊಳ್ಳುತ್ತಾ. ಮತ್ತೆ ಏನಂದುಕೊಂಡ್ರಿ ನಂದಿನಿ ಇಲ್ಲಿ ಎಂದು ಕಾಲರ್ ಹೆಗರಾಕುವ ಥರ ತನ್ನ ಬ್ಲೌಸ್ ಹಿಡಿದುಕೊಂಡು ಮೂಮೆಂಟನ್ನು ಕೊಟ್ಟಳು. ಗೌತಮ್ ನಗುತ್ತಾ ಅವಳನ್ನು ಹತ್ತಿರಕ್ಕೆ ಕರೆದುಕೊಂಡನು. ನಂದು, ನಾನು ನಾಳೆ ಸಾಯಂಕಾಲ ಮನೆಗೆ ಹೋಗೋಣ ಅಂತ ಅಂದುಕೊಳ್ಳುತ್ತಿದ್ದೀನಿ. ನೀನು 2 ದಿನ ನಿಮ್ಮವ್ರ ಜೊತೆ ಹಾಯಾಗಿ ಟೈಮ್ ಸ್ಪೆಂಡ್ ಮಾಡಿ ಬಾ ಎಂದು ಗೌತಮ್ ಹೇಳಿದ ತಕ್ಷಣ ನಂದಿನಿ ತಲೆ ಎತ್ತಿ ಅವನ ಕಡೆ ನೋಡಿ, ನಿಮ್ಮನ್ನು ಬಿಟ್ಟು ನಾನು ಇರುವುದಾ? ಅದು 2 ದಿನ ನನ್ನಿಂದ ಆಗಲ್ಲಪ್ಪ, ನಾನು ನಿನ್ನ ಜೊತೆನೆ ಬಂದ್ಬಿಡ್ತೀನಿ ಎಂದಳು. ಯಾಕೆ, ಆ ಪ್ರೀತಿ ನನ್ನನ್ನ ಎತ್ಕೊಂಡು ಹೊರಟೋಗ್ತಾಳೇನೋ ಅಂತ ಭಯನಾ ಎಂದನು ಅವಳ ಮುಂದಿನ ಕೂದಲನ್ನು ಸವರುತ್ತ. ನಂದಿನಿ ಮೂತಿ ತಿರುಗಿಸಿಕೊಂಡು, ಹಾ, ಎತ್ಕೊಂಡು ಹೋಗುವುದಕ್ಕೆ ನೀವೇನಾದ್ರೂ ಚಿಕ್ಕ ಮಗುನಾ? ಮದುವೆಯಾದ ಹೊಸದ್ರಲ್ಲಿ ಅಂದ್ರೆ ನನ್ನ ಮೇಲೆ ಇರುವ ಕೋಪದಿಂದ ಎಲ್ಲಿ ಅವಳ ಮಾಯದಲ್ಲಿ ಬೀಳುತ್ತಾರೋ ಅಂತ ಭಯ ಬೀಳುತ್ತಿದ್ದೆ. ಈಗ ಆ ಭಯ ಸ್ವಲ್ಪನೂ ಇಲ್ಲ. ಈ ಗೌತಮ್ ನಂದಿನಿಗೆ ಸ್ವಂತ ಎಂದಳು ಅವನ ಮೇಲೆ ಕೈಯಾಕಿ ಹಗ್ ಮಾಡಿಕೊಳ್ಳುತ್ತ. ಅವಳ ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತಿಟ್ಟು ಹಾಯಾಗಿ ಕಣ್ಣು ಮುಚ್ಚಿಕೊಂಡನು ಗೌತಮ್. ನಶೆ ಹಿಡಿದ ಪ್ರದೀಪ್ ನಿವೇದಿತಳಿಗೆ ಮುತ್ತಿಡುವುದು ಅವನಿಗೆ ಕಣ್ಣ ಮುಂದೆ ಮೆದುಳುತ್ತಿದ್ದರೆ ನೋ ಎಂದು ಗಟ್ಟಿಯಾಗಿ ಕಿರುಚುತ್ತಾ ಕಣ್ಣು ತೆರೆದನು. ಆ ಸೌಂಡಿಗೆ ಭಯಪಟ್ಟು ಟಕ್ಕೆಂದು ಬೆಡ್ ಮೇಲೆ ಹಿಂದೆ ಎದ್ದು ಕುಳಿತು, ಲೋ ಏನಾಯ್ತು, ಆ ರೀತಿ ಕಿರುಚಿದೆ ಎಂದು ಬೆನ್ನಿನ ಮೇಲೆ ಹೊಡೆದುಕೊಳ್ಳುತ್ತಾ ಕೇಳಿದನು ರಾಜೇಶ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.